Art and ಡಿಶಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಹೊಸ ಡಿಶ್ಶು ಅಂದರೆ ವೆಜಿಟೇಬಲ್ ಪಫು ಎಣ್ಣೆಲಿ ಫ್ರೈ ಮಾಡದೆ ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಚಪಾತಿಗೆ ಹೇಗೆ ಕಲಿಸ್ತೀರಲ್ಲ ಅದೇ ಥರ ಕ್ಯಾಪ್ಸಿಕಮ್ ಸಣ್ಣಗೆ ಹೆಚ್ಕೊಂಡಿರೋದು, ಕ್ಯಾರೆಟು, ನವಿಲುಕೋಸು, ಹೀರೆಕಾಯಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಇದು ಖಾರದ ಪುಡಿ, ಸಣ್ಣಗೆ ಹೆಚ್ಕೊಂಡಿರೋ ಶುಂಠಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಅಜ್ವಾನ್ ಪೌಡ್ರ್ ಮಾಡ್ಕೊಂಡಿರೋದು, ಒಂದು ಸ್ವಲ್ಪ ಹುರಿದಿರೋ ಎಳ್ಳು. ಇಷ್ಟಿದ್ರೆ ನೀವು ಆರಾಮಾಗಿ ನೀವು ಮನೆಯಲ್ಲೇ ವೆಜಿಟೇಬಲ್ ಪಫು ಅಂದರೆ ಎಲ್ಲರಿಗೂ ಇಷ್ಟ ಆಗೋ ಥರ ಮಾಡ್ಬೋದು. ಫಸ್ಟ್ ನಾನು ಎಣ್ಣೆ ಒಂಚೂರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆ ಎಣ್ಣೆಗೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಇದು ಈರುಳ್ಳಿ ಇತ್ತಲ್ಲ ಇದನ್ನು ಹಾಕ್ತಾಯಿದ್ದೀನಿ. ನೀವು ಇದೆಲ್ಲ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೀವು ಜಾಸ್ತಿ ಆಯಿತು ಅಂದರೆ ನೀವು ತೆಗೆದು ಬಿಡ್ಬೋದು, ಅದನ್ನು ಜಾಸ್ತಿ ಆಗುತ್ತೆ ಅನ್ಸಿದ್ರೆ. ನೋಡಿ ಈ ಥರ ಇದನ್ನು ಹಾಕಿ ಇದನ್ನು ಫ್ರೈ ಮಾಡ್ತಾ ಇರೋವಾಗಲೇ ಹಸಿಮೆಣಸಿನ್ಕಾಯಿ ಅಷ್ಟೇ, ನೀವು ಖಾರ ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಹೇಗೆ ಇಷ್ಟ ಆಗುತ್ತೆ ಆ ಥರ ಹಾಕ್ಬೋದು. ತರಕಾರಿನೂ ಅಷ್ಟೇ, ನೀವು ಬೀನ್ಸು ಮತ್ತು ಬಟಾಣಿ ಏನು ಬೇಕಾದರೂ ನೀವು ಬಳಸ್ಬೋದು. ನೋಡಿ ಕ್ಯಾಪ್ಸಿಕಮ್ಮು ನಾನಿವಾಗ ಸ್ವಲ್ಪ ಮಾಡ್ತಿರೋದ್ರಿಂದ ಎಲ್ಲ ಅರ್ಧದಷ್ಟನ್ನೇ ನಾನು ಬಳಸ್ಕೊಳ್ತಾ ಇದ್ದೀನಿ. ಮತ್ತು ಕ್ಯಾರೆಟು, ಇದಕ್ಕೆ ನವಿಲು ಕೋಸು ಕೂಡ ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ಪೆಷಲ್ ಟೇಸ್ಟ್ ಬರುತ್ತೆ ಇದು. ಅದಕ್ಕೆ ನೋಡಿ ಎಲ್ಲ ತರಕಾರಿನೇ ಕೊಡ್ತೀನಿ ಅಂದರೆ ಮಕ್ಕಳುಗಳು ತಿನ್ನಲ್ಲ. ನೋಡಿ ಹೀರೆಕಾಯಿ, ಹೀರೆಕಾಯಿ ಕೂಡ ಅಷ್ಟೇ, ನೀವು ಇದಕ್ಕೆಲ್ಲ ಹಾಕಿದರೆ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ಫ್ರೈ ಆಗ್ತಿದೆ ಅನ್ನೋವಾಗ ನಾನು ಇದಕ್ಕೆ ಶುಂಠಿ ಹಾಕ್ತಾಯಿದ್ದೀನಿ. ತುಂಬ ಪಲ್ಯದ ಥರ ಏನಾಗಬೇಕಾಗಿಲ್ಲ, ನಾನು ಇದನ್ನು ಸ್ಟಫ್ ಮಾಡೋದು. ಅದಕ್ಕೆ ಇದನ್ನು ಸ್ವಲ್ಪ ನೀರೆಲ್ಲ ಹೋಗಿ ಹಸಿ ಸ್ಮೆಲ್ ಹೋಗೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ತೀನಿ. ಇದಕ್ಕೆ ಇವಾಗ ನೋಡಿ ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮತ್ತು ಅವ್ರಿಗೆ ಒಳ್ಳೇದು ಕೂಡ. ನೀವೆಲ್ಲ ತರಕಾರಿ ಬಳಸ್ತಾ ಇದ್ದೀರಲ್ವ, ಅದರಿಂದ ತುಂಬ ಒಳ್ಳೇದಿದು. ನೋಡಿ ಹೀಗೆಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡಿ. ನೋಡಿ ಇದು ಇವಾಗ ಸ್ವಲ್ಪ ಹಾಕ್ತಿರೋವಾಗಲೇ ನಾನು ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದು ಆಪ್ಷನ್ನು, ಕಾಯಿ ತುರಿ ಇಲ್ಲ ಅಂದ್ರೂ ಇದ್ರ ಟೇಸ್ಟ್ ಏನು ಕಡಿಮೆ ಆಗಲ್ಲ. ನಾನು ಒಂದು ಸ್ಪೂನ್ನಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ನೀವು ಸ್ವಲ್ಪ ಕಡಿಮೆನೇ ಹಾಕ್ಬೋದು. ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ, ಅಜ್ವಾನ್ ಒಂಚೂರು ಹಾಕ್ತಾಯಿದ್ದೀನಿ. ಮತ್ತು ಎಳ್ಳು ನೋಡಿ, ಇದನ್ನು ಎಳ್ಳು ಈ ಥರ ಹಾಕ್ಕೊಂಡ್ಬಿಡ್ತೀನಿ. ತುಂಬ ಚಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅದು, ಅದಕ್ಕೆ ಅದನ್ನು ಹಾಗೆ ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೋಬೋದು.
ಇದು ಚೆನ್ನಾಗಿ ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡಿ, ನಿಮಗೆ ಗೊತ್ತಾಗುತ್ತೆ ಹದ. ಬೇಕಾದರೆ ನೀವು ಇದಕ್ಕೆಲ್ಲ ಸೋಯಾ ಸಾಸು ಈ ಥರದ್ದೆಲ್ಲ ಹಾಕ್ಬೋದು. ನಾನೇನು ಅಂದರೆ ನನ್ನ ಅಡುಗೆಗಳಲ್ಲಿ ನಾನು ಅವನ್ನೆಲ್ಲ ಜಾಸ್ತಿ ಬಳಸಲ್ಲ. ಏಕೆಂದರೆ ಅದಕ್ಕೇನೋ ಏನು ಹಾಕಿರ್ತಾರೆ ಅನ್ನೋದಲ್ಲ, ಅದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ಅನ್ನೋದು ಒಂದೇ ಉದ್ದೇಶದಿಂದ ನಾನು ಅವನ್ನೆಲ್ಲ ಜಾಸ್ತಿ ಬಳಸಲ್ಲ. ನೋಡಿ, ಇವಾಗ ಇಷ್ಟು ಮಾಡಿಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ನೀವು ಪೂರಿಗಾಗೋ ಹಾಗೆ ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ರಲ್ಲ, ಅದನ್ನು ಈ ಥರ ಒತ್ಕೊಳ್ಳಿ ಇಷ್ಟೇ. ನೋಡಿ, ಇದಾದಮೇಲೆ ಇದಕ್ಕೆ ಒಂಚೂರು ಗೋಧಿ ಹಿಟ್ಟೆ ಮತ್ತು ಇದಕ್ಕೂ ಅಷ್ಟೇ ಇದು ಮಾಡಿ ಇದನ್ನ ಮೇಲೆ ಹೀಗೆ ಸೇರಿಸ್ಕೊಳ್ಳಿ. ಇದನ್ನು ಹೆಂಚು ಕಾಯಕ್ಕಿಟ್ಟಿದ್ದೀನಿ, ತುಂಬ ಕಾಯಬಾರ್ದು. ನೋಡಿ, ಇದನ್ನು ನಿಧಾನವಾಗಿ ನಿಮಗೆ ಎರಡು ಸೇರಿಸಿ ಒಂದ್ರ ಮೇಲೊಂದು ಹಾಕಿ ನೀವು ಎರಡನ್ನೂ ಸೇರಿಸಿ ಒತ್ಕೊಳ್ಳಿ ಈ ಥರ. ನೋಡಿ, ಈ ಥರ ನಿಧಾನವಾಗಿ ಎಷ್ಟು ಸಾಧ್ಯ ಅಷ್ಟು ತೆಳ್ಳಗೆ ನೀವು ಒತ್ಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಬರೀ ಚಪಾತಿ ಪಲ್ಯ ಅಂದರೆ ಎಲ್ಲರಿಗೂ ಬೇಜಾರಾಗುತ್ತೆ. ಆ ಥರ ಈ ಥರ ಮಾಡಿದರೆ ನೀವು ಅವ್ರಿಗೊಂಥರ ಬೇರೆ ವೆರೈಟಿ ಮಾಡ್ದಂಗೆ ಇರುತ್ತೆ ನೋಡಿ. ಈಗ ನೋಡಿ, ತೆಳ್ಳಗೆ ಒತ್ತಿದ್ದೀನಿ ನಾನು ಎರಡನ್ನೂ. ಇದನ್ನು ಹೀಗೆ ಹೆಂಚು ಮೇಲೆ ಹಾಕ್ಕೊಳ್ಳಿ. ಇದಕ್ಕೆ ನಾನು ಎಣ್ಣೆ ಎಲ್ಲ ಏನೂ ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಅದು ಬೇಯೋ ಥರ ಆಗಬೇಕು. ಹಾಗೆ ತಿರುಗಿಸ್ತೀನಿ ಈ ಥರ. ಎರಡೂ ಕಡೆ ತುಂಬ ಬೇಯಬಾರ್ದು, ಸ್ವಲ್ಪ ಈ ಥರ ನಿಮ್ಗೆ ಗೊತ್ತಾಗುತ್ತೆ ಬಣ್ಣ ಅದು ಹಿಂಗೆ ಆಗ್ತಾ ಇರೋದು. ಇವಾಗ ನೋಡಿ, ಇದನ್ನು ತೆಕ್ಕೊಂಡ್ಬಿಟ್ಟು ನೀವು ಹೀಗೆ ಹೀಗೆ ಇಟ್ಕೊಂಡು ನಿಧಾನವಾಗಿ ನೋಡಿ, ಇದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ನೋಡಿ, ಹೀಗೆ ಇದನ್ನು ಬಿಡಿಸ್ಕೊಂಡು ಹೋದರೆ ಅದು ತುಂಬ ಇದಾಗಬಾರ್ದು, ಆದ್ದರಿಂದ ಈ ಥರ ಬರುತ್ತೆ, ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈ ಥರ ಹಿಂಗೆ ಬರುತ್ತಲ್ವ, ಹಾಳೆ ಎಷ್ಟು ತೆಳ್ಳಗೆ ಹೀಗೆ ಬಂದಿದೆ ನೋಡಿ. ಇದಕ್ಕೆ ನೀವು ಈ ಪಲ್ಯ ಇಟ್ಕೊಂಡಿದ್ರಲ್ಲ, ಇದನ್ನು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹೀಗೆ ಹೀಗೆ ಹಾಕಿಬಿಟ್ಟು ಹೀಗೆ ಮಡಿಸ್ಕೊಳ್ಳಿ. ಇದನ್ನು ಹೀಗೆ ಹೆಂಚು ಮೇಲೆ ಇಡಿ ಹೀಗೆ.
ಹೀಗೆ ಮೂರು ಇದನ್ನು ಹೀಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಥರ ನೋಡಿ, ಇದನ್ನು ಹೀಗೆ ಬೋರ್ಲೇ ಇಡ್ತಾ ಇದ್ದೀನಿ ನಾನು. ಇವಾಗ ಇದನ್ನು ನಿಮ್ಗೆ ಹೆಂಗೆ ಬೇಕೋ ಹಾಗೆ ನೀವು ಫ್ರೈ ಮಾಡ್ಕೋಬೋದು ಇದನ್ನು. ಎರಡು ಕಡೆ ಒಂದು ಚೂರು ಚೂರು ಎಣ್ಣೆ ಹಾಕಿಬಿಟ್ಟು ನೀವು ಈ ಥರ ಅದನ್ನು ಚೆನ್ನಾಗಿ ಸ್ವಲ್ಪ ಮಾಮೂಲು ಚಪಾತಿ ಬೇಯಿಸ್ತೀರಲ್ಲ ಆ ಥರ ನಿಧಾನವಾಗಿ ಒಂದು ಸ್ವಲ್ಪ ಇದು ಮಾಡಿ, ಆವಾಗ ಚೆನ್ನಾಗಾಗುತ್ತೆ ಅದು. ನೋಡಿ, ಈ ಥರ ಇದನ್ನು ಹಿಂಗೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ನಿಮ್ಗೆ ಹೆಂಗೆ ಬೇಕೋ ಹಾಗೆ ಬೇಯಿಸ್ಕೊಳ್ಳಿ. ಇದನ್ನು ಅಷ್ಟೇ ನೋಡಿ, ನಾನು ಇನ್ನೊಂದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಒಂದು ಸತಿ ಹೀಗೆ ತಿರುಗಿಸ್ಬಿಟ್ಟು ತಕ್ಷಣವೇ ತೆಗೀರಿ, ಆವಾಗ ಅದು ನಿಮಗೆ ಮುರಿಯಲ್ಲ. ನೋಡಿ, ಈ ಥರ ಹಾಕಿಬಿಟ್ಟು ಅದೊಂಚೂರು ಹ ಗೊತ್ತಾಗುತ್ತೆ ನಿಮಗೆ ಹಿಟ್ಟಿನ ಇದು ಹೋಗ್ತಾ ಇದೆ ಅಂತ ಹೇಳಿ, ಆವಾಗ ತೆಕ್ಕೊಂಡ್ಬಿಡಿ ಅದನ್ನು. ನೋಡಿ, ಹೀಗೆ ತೆಗೆದ್ಬಿಟ್ಟು ಇದನ್ನು ನಿಧಾನವಾಗಿ ನೀವು ಎರಡು ಲೇಯರ್ ಇರುತ್ತಲ್ವ, ಅದನ್ನು ಒಂದು ನಿಧಾನವಾಗಿ ಬಿಡಿಸೋದ್ರಿಂದ ಅದೊಂಚೂರು ಮುರಿಯಲ್ಲ, ಆ ಥರ ಬರುತ್ತೆ. ಬಿಸಿ ಇರುತ್ತೆ ಕೈ, ಅದರಿಂದ ನೀವು ಒಂದು ಸ್ವಲ್ಪ ನಿಧಾನ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ಥರ ಈಗ ನೋಡಿ ಎಷ್ಟು ಕ್ಲೀನಾಗಿ ಬಂತು. ಸ್ವಲ್ಪ ನಿಧಾನ ಇರಬೇಕಷ್ಟೇ, ಮಾಡುವಾಗ ಅರ್ಜೆಂಟ್ ಮಾಡ್ಕೊಳ್ಳೋದ್ರಿಂದ ಅದು ಒಂದು ಸ್ವಲ್ಪ ಮುರಿದಂಗೆ ಆಗ್ಬಿಡತ್ತೆ. ನೋಡಿ, ಇದನ್ನು ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಮಾಡಿಬಿಟ್ಟು ನೋಡಿ, ಇವಾಗ ಇದನ್ನು ಎಣ್ಣೆ ಹಾಕಿಬಿಟ್ಟು ನಾನು ಅದನ್ನು ಎರಡೂ ಕಡೆ ಮೊದಲೇ ಬೇಯಿಸಿದ್ನಲ್ವ ಆ ಥರ ಬೇಯಿಸಿ ತೋರಿಸ್ತಿದ್ದೀನಿ.
ಇದನ್ನೇನು ಫ್ರೈ ಮಾಡ್ತಾ ಇಲ್ಲ, ಮೈದಾ ಬಳಸ್ತಾ ಇಲ್ಲ, ಮತ್ತು ಎಷ್ಟು ವೆರೈಟಿ ತರಕಾರಿ ಹಾಕಿರೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಅದು ಚೆನ್ನಾಗಿರುತ್ತೆ, ಅದು ಟೇಸ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದ್ರಂತೂ ಭಾಳನೇ ಟೇಸ್ಟ್ ಇರುತ್ತೆ ಇದು. ನೋಡಿ, ಇದು ಹಿಂಗಾಗಿದೆಯಲ್ವ, ಇದನ್ನು ನೀವು ಈ ಥರ ಕಟ್ಟು ಮಾಡ್ಬೋದು. ನೋಡಿ, ಇದರಿಂದ ಎಷ್ಟು ಚೆನ್ನಾಗಿ ಇದ್ರ ಮಧ್ಯೆ ನೀವು ತ ಹಾಕಿರೋ ತರಕಾರಿ ಎಲ್ಲ ಕಲರ್ಫುಲ್ಲಾಗಿ ಕಾಣುತ್ತೆ. ಬೀಟ್ರೂಟು ಅಂತ ಬಳಸಿದರೆ ರೆಡ್ಡಾಗೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಸರ್ವ್ ಮಾಡೋದ್ರಿಂದ ತಿನ್ನೋರ್ಗೂ ತುಂಬ ಖುಷಿ ಕೊಡುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಇದು ತಿನ್ನೋಕ್ಕೆ. ನೋಡಿ, ವೆಜಿಟಬಲ್ ಪಫು ರೆಡಿ ಮಾಡಿದ್ದೀನಿ. ಇದನ್ನು ನೀವು ಹೀಗೆ ಹೀಗೆ ತೊಗೊಂಡು ಸಾಸ್ ಜೊತೆ ಬೇಕಾದರೂ ತಿನ್ಬೋದು, ಇಲ್ಲ ಈರುಳ್ಳಿ ನಿಮ್ಗೆ ಏನು ಇಷ್ಟನೋ ಅದನ್ನು ನೀವು ನಂಚ್ಕೊಂಡು ತಿನ್ಬೋದು. ಇಲ್ಲಾಂದರೆ ನಾನು ಅದಕ್ಕೆ ಎಲ್ಲ ಹಾಕಿರೋದ್ರಿಂದ ನೀವು ಅದನ್ನೇ ಸಿಂಗಲ್ಲಾಗಿ ಈ ಥರ ಪೀಸ್ ತೊಗೊಂಡು ತಿನ್ಬೋದು. ಇದನ್ನು ನೀವು ಸ್ನ್ಯಾಕ್ಸ್ ಥರನೂ ಮಾಡ್ಬೋದು ಅಥವಾ ಊಟದ ಜೊತೆಲೂ ಮಾಡ್ಬೋದು. ನೋಡಿದ್ರಾ, ವೆಜಿಟಬಲ್ ಪಫು ಈಸಿ ಮತ್ತು ಹೆಲ್ತಿ ಫುಡ್ಡು, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.